ರೀಲ್ಸ್‌ನಲ್ಲಿ ರಿಯಲ್ ಆಗಿ ಬಿದ್ದಿದ್ದ ನಟಿ ದೀಪಿಕಾ ದಾಸ್ ಮುಖ ಹೇಗಾಗಿದೆ ಗೊತ್ತಾ? ಇತ್ತೀಚೆಗಷ್ಟೇ ನಟಿ ದೀಪಿಕಾ ದಾಸ್ ಅವರು ಫಾಲ್ಸ್‌ನಲ್ಲಿ ರೀಲ್ಸ್ ಮಾಡೋಕೆ ಹೋಗಿ ಅವರು ಕೆಳಗೆ ಬಿದ್ದಿದ್ದಾರೆ. ಅವರ ಮುಖದ ಎಡಭಾಗಕ್ಕೆ ಗಾಯವಾಗಿದ್ದು ಅಭಿಮಾನಿಗಳ ಆತಂಕ ಹೆಚ್ಚಿಸಿತ್ತು. ಆ ಬಳಿಕ ದೀಪಿಕಾ ಅಭಿಮಾನಿಗಳು ಆ ಹಿಂದಿನ ವಿಡಿಯೋದ ಮುಂದಿನ ಭಾಗವನ್ನ ಪೋಸ್ಟ್ ಮಾಡುವಂತೆ ಒತ್ತಾಯ ಮಾಡಿದ್ರು. ಅದರಂತೆ ದೀಪಿಕಾ ದಾಸ್ ಈಗ ಆ ಕೆಲಸವನ್ನ ಮಾಡಿದ್ದಾರೆ. ಇನ್ನು ದೀಪಿಕಾ ಅವರು ತಾವು ರೀಲ್ಸ್ ಮಾಡುತ್ತಿದ್ದ ವೇಳೆ ಬಿದ್ದ ಜಾಗದಲ್ಲಿ ಎದ್ದ ಬಳಿಕ ತಮಗೆ ಏನೇನು ಆಯಿತು ಎಂಬುದನ್ನ ಸಹ ನೋಡಲು ಸಾಧ್ಯವಾಗುವಂತೆ ಈಗ ಇನ್ನೊಂದು ವಿಡಿಯೋವನ್ನ ಪೋಸ್ಟ್ ಮಾಡಿದ್ದಾರೆ. ಅದರಲ್ಲಿ ಫಾಲ್ಸ್ ಬಳಿ ರೀಲ್ಸ್ ಮಾಡಲು ಹೋಗಿ ಬಿದ್ದಿದ್ದ ನಟಿ ದೀಪಿಕಾ ದಾಸ್ ಮುಖಕ್ಕೆ ಗಾಯಗಳಾಗಿದೆ. ಯಾವತ್ತೂ ಕಳೆ ಕಳೆಯಾಗಿ ಇರುತ್ತಿದ್ದ ದೀಪಿಕಾ ಮುಖ ಈಗ ಗಾಯದಿಂದ ಕಳೆಗುಂದಿದೆ. ಫಾಲ್ಸ್ಗೆ ಹೋಗಿದ್ದ ನಟಿ ದೀಪಿಕಾ ಕಾಲು ಸ್ಲಿಪ್ ಆಗಿದೆ. ತಕ್ಷಣ ದೀಪಿಕಾ ಕೆಳಗಡೆ ಬಿದ್ದಿದ್ದಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೂ ಕೂಡ ದೀಪಿಕಾ ದಾಸ್ ಪಕ್ಕದಲ್ಲಿದ್ದ ನೀರಿಗೆ ಬೀಳ್ತಾ ಇದ್ರು. ಆದ್ರೆ ನಟಿ ಕೈ ನೆಲಕ್ಕೆ ಊರಿದ್ರಿಂದ ತಲೆ ಬಂಡೆಗೆ ಹೊಡೆದಿದೆ. ಇದರಿಂದ ಅವರ ಮುಖಕ್ಕೆ ಗಾಯವಾಗಿದೆ. ದೀಪಿಕಾ ದಾಸ್ ಪೋಸ್ಟ್ ಮಾಡಿರುವ ವಿಡಿಯೋದಲ್ಲಿ ಫಾಲ್ಸ್‌ನಲ್ಲಿ ಒಂದು ಕಡೆ ನೀರು, ಇನ್ನೊಂದು ಕಡೆ ಬಂಡೆ ಇದೆ. ಸಣ್ಣ ಕಾಲುದಾರಿಯಲ್ಲಿ ದೀಪಿಕಾ ನಡೆದು ಹೋಗ್ತಾ ಇದ್ರು. ಕೈನಲ್ಲಿ ಹೂವನ್ನ ಹಿಡಿದಿದ್ದಾರೆ. ಹಿಂದಿನಿಂದ ಹುಷಾರು ಎನ್ನುವ ಧ್ವನಿ ಕೇಳಿ ಬರ್ತಿದೆ. ಅಷ್ಟರಲ್ಲೇ ದೀಪಿಕಾ ಕೆಳಗಡೆ ಬಿದ್ದಿದ್ದಾರೆ. ಕೈಯನ್ನ ನೆಲಕ್ಕೆ ಊರಿದ್ರಿಂದ ತಲೆ ಬಂಡೆಗೆ ಹೊಡೆದಿದೆ. ಇದರಿಂದ ಅವರ ಮುಖಕ್ಕೆ ಗಾಯವಾಗಿದೆ. ದೀಪಿಕಾ ದಾಸ್ ಅಭಿಮಾನಿಗಳು ಆ ವಿಡಿಯೋ ನೋಡಿ ತುಂಬಾ ಆತಂಕ ವ್ಯಕ್ತಪಡಿಸಿದ್ರು. ಫ್ಯಾನ್ಸ್ ಒತ್ತಾಯದ ಮೇರೆಗೆ ಈಗ ನಟಿ ದೀಪಿಕಾ ದಾಸ್ ಬಿದ್ದ ಮೇಲೆ ಮುಖಕ್ಕೆ ಆಗಿರುವ ಗಾಯ ಕಾಣುವಂತಿರುವ ವಿಡಿಯೋವನ್ನ ಶೇರ್ ಮಾಡಿಕೊಂಡಿದ್ದಾರೆ.
ಇನ್ನಷ್ಟು ಅಪ್ಡೇಟೆಡ್ ನ್ಯೂಸ್ಗಳಿಗಾಗಿ Trending News Live ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.